Gajendragad ನಗರದ ಶ್ರೀ ಜಗದಂಬಾ ಕೋ ಆಪರೇಟಿವ್ ಕ್ರೆಡಿಟ್ ಸೊಸೈಟಿಯಲ್ಲಿ 50ನೇ ವರ್ಷದ ವಾರ್ಷಿಕ ಸಭೆ ನಡೆಯಿತು. ಕಾರ್ಯಕ್ರಮದಲ್ಲಿ ಸೊಸೈಟಿಯ ಮುಖ್ಯ ಕಾರ್ಯನಿರ್ವಾಹಕ ಬಿಎಂ ಶಿಂಗ್ರಿ ವಾರ್ಷಿಕ ವರದಿ ಮಂಡಿಸಿದರು.
ಸಂಖ್ಯೆ 5, ಠರಾವು ನಂಬರ್ 5, ದಿನಾಂಕ 12/8/2024 ಗೊತ್ತುಪಡಿಸಿದ ಪ್ರಕಾರ ಸಂಘದ ಕಾರ್ಯಾಲಯದಲ್ಲಿ ಈ ಕೆಳಗೆ ಕಾಣಿಸಿದ ವಿಷಯಗಳನ್ನು ಚರ್ಚಿಸಲು ಸಭೆ ಕರೆಯಲಾಗಿದೆ. ಕಾರಣ ಸದಾ ಸಂಘದ ಸದಸ್ಯರೆಲ್ಲರೂ ವೇಳೆಗೆ ಸರಿಯಾಗಿ ಆಗಮಿಸಿ ಸಭೆಯ ವಿಷಯಗಳು ವಿನಂತಿ. ಚರ್ಚಿಸತಕ್ಕ ವಿಷಯಗಳು: ವಾರ್ಷಿಕ ಸಾಮಾನ್ಯ ಸಭೆಯನ್ನು ಕರೆಯುವ ಬಗ್ಗೆ ಕೊಟ್ಟ ನೋಟಿಸನ್ನು ಓದುವುದು ಮತ್ತು ದಾಖಲಿಸುವುದು. ಮಂಡಳಿಯ ಮಂಡಿಸಿದ ವಾರ್ಷಿಕ ವರದಿಯನ್ನು ಪರಿಗಣಿಸುವುದು. ಹಿಂದಿನ ಸರ್ಕಾರ ವರ್ಷ ಲೆಕ್ಕ ಪರಿಶೋಧನಾ ವರದಿ ಮತ್ತು ಅದರ ಬಗ್ಗೆ ಮಂಡಳಿ ಅನುಪಾಲನಾ ವರದಿಯನ್ನು ಪರಿಗಣಿಸುವುದು. ವಿಚಾರಣಾ ವರದಿ ಏನಾದರೂ ಇದ್ದರೆ ಅದರ ಪರಿಗಣನೆ. ಕಾರ್ಯನಿರ್ವಹಣಾ ನ್ಯೂನತೆಗಳೇನಾದರೂ ಇದ್ದರೆ ಅವುಗಳನ್ನು ಪರಿಷ್ಕರಿಸುವುದು ಮತ್ತು ಅಂತಹ ನ್ಯೂನತೆಗಳನ್ನು ಕಡಿಮೆಗೊಳಿಸಲು ಕಾರ್ಯಕ್ರಮವನ್ನು ಕೈಗೊಳ್ಳುವುದು. ಮುಂದಿನ ವರ್ಷಕ್ಕಾಗಿ ಮಂಡಳಿಯಿಂದ ಸಿದ್ಧಪಡಿಸಿದ ಸಂಘದ ಕಾರ್ಯಚಟುವಟಿಕೆಗಳ ಕಾರ್ಯಕ್ರಮದ ಅನುಮೋದನೆ. ವಾರ್ಷಿಕ ಆಯವ್ಯಯ ಅನುಮೋದನೆ. ನಿರ್ದಿಷ್ಟ ಮೀಸಲು ಮತ್ತು ಇತರ ನಿರ್ಣಯವನ್ನು ಸೃಷ್ಟಿಸುವುದು. ಉಪವಿಧಿಗಳ ತಿದ್ದುಪಡಿ. ನಿರ್ದೇಶಕರಿಗೆ ಮತ್ತು ಅದರ ಸಂಬಂಧಿಗಳು ನೀಡಿದ ಸಾಲ ಮತ್ತು ಮುಂಗಡ ಸುಸ್ತಿದಾರರು ಯಾವುದಾದರೂ ಇದ್ದರೆ ಅವುಗಳನ್ನು ವಸೂಲಿಗೆ ಕೈಗೊಂಡ ಕ್ರಮದ ಪರಿಶೀಲನೆ. ವಿಚಾರಣಾ ಮತ್ತು ತಪಾಸಣಾ ವರದಿಗಳು ಯಾವುದಾದರೂ ಇದ್ದರೆ ಅವುಗಳನ್ನು ಮತ್ತು ಸದರಿ ವರದಿಗಳಲ್ಲಿನ ಎತ್ತಿ ತೋರಿಸಲಾದ ದೋಷಗಳನ್ನು ಸರಿಪಡಿಸುವ ಮತ್ತು ಅಕ್ರಮಗಳನ್ನು ಪರಿಹರಿಸುವ ಸಂಬಂಧದಲ್ಲಿ ಕೈಗೊಂಡ ಕ್ರಮ ಈ ಬಗ್ಗೆ ಮಂಡಳಿಯ ಅನುಸರಣಾ ವರದಿ ಪರಿಶೀಲನೆ. ಲೆಕ್ಕ ಪರಿಶೋಧಕ ನೇಮಕಾತಿ. ಮಂಡಳಿ ಅಥವಾ ಸದಸ್ಯರು ಕಾನೂನು ಪ್ರಕಾರ ತರವಾದ ಇತರೆ ವಿಷಯಗಳನ್ನು ನಿರ್ಣಯಿಸಿ ಚರ್ಚಿಸಿ ನಿರ್ಣಯ ಕೈಗೊಳ್ಳುವುದು. ಸನ್ 2023-24ನೇ ವಾರ್ಷಿಕ ವರದಿ ಹಾಗೂ ಅಡವಿ ಪತ್ರಿಕೆ. ಮಾನ್ಯ ಯಾವತ್ತೂ ಸಹಕಾರಿ ಸಂಘದ ಹಿತೈಷಿಗಳೇ ಹಾಗೂ ಸದಸ್ಯರೇ, ಸನ್ 2023-24ನೇ ಸಾಲಿನ ವಾರ್ಷಿಕ ಸರ್ವಸಾಧಾರಣ ಸಭೆಗೆ ತಮ್ಮೆಲ್ಲರನ್ನು ಆಡಳಿತ ಮಂಡಳಿಯ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ನಮ್ಮ ಸಂಸ್ಥೆ ಪ್ರಾರಂಭವಾಗಿ ದಿನಾಂಕ 31/3/2024ಕ್ಕೆ ಕೊನೆಗೊಳ್ಳುವ ಅವಧಿಗೆ 49 ವರ್ಷ ಪೂರ್ತಿಗೊಳಿಸಿ 50ನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡಿದೆ. ದಿನಾಂಕ 31/3/2024 ಇದ್ದಂತೆ ಜಮಾ ಖರ್ಚು ಪತ್ರಿಕೆ, ಲಾಭ ಹಾನಿ ಪತ್ರಿಕೆ ಹಾಗೂ ಸಾಲ ದೇಣಿಗೆ ಪತ್ರಿಕೆಗಳನ್ನು ಇಂದು ತಮ್ಮ ಮುಂದೆ ಸಾದರಪಡಿಸುತ್ತೇನೆ. ಸಂಘವು ಪ್ರಸ್ತುತ ಸಾಲಿನಲ್ಲಿ 18,63,901 ನಿವ್ವಳ ಲಾಭ ಗಳಿಸಿದೆ. ಇದರಲ್ಲಿ ಕ್ರೋಢೀಕೃತ ಹಾನಿ ರೂಪಾಯಿ 5,30,673.10. ಕಳೆದ ಉಳಿದ ರಕಮನ್ನು 13,33,727.90 ಪೈಸೆ ಲಾಭ ಉಳಿಯುವುದು. ಇದರಿಂದ ಈ ವರ್ಷ ಡಿವಿಡೆಂಡ್ ಹಂಚಲು ಹರ್ಷವೆನಿಸುತ್ತದೆ. ಈ ವರ್ಷ 50ನೇ ವರ್ಷ ಸುವರ್ಣ ಮಹೋತ್ಸವವನ್ನು ಆಚರಿಸಲು ತುಂಬಾ ಹರ್ಷವೆನಿಸುತ್ತದೆ. ಪ್ರಗತಿ ನೋಟ. ನಮ್ಮ ಸಂಘದ ಆಡಳಿತ ಮಂಡಳಿಯವರ ದೂರದೃಷ್ಟಿ ಹಾಗೂ ಕಠಿಣ ಪರಿಶ್ರಮದಿಂದ ಎಂಥ ಕ್ಲಿಷ್ಟಕರ ಸಮಸ್ಯೆಗಳ ಮಧ್ಯೆ ಸಂಘದ ಪ್ರಗತಿಗೆ ತಮ್ಮೆಲ್ಲರ ಸಹಕಾರದಿಂದ ಪ್ರಯತ್ನ ಮಾಡುತ್ತದೆ. ಈ ಕೆಳಗಿನ ಅಂಕಿಅಂಶಗಳಿಂದ ನಮ್ಮ ಸಂಘದ ಪ್ರಗತಿ ತಾವು ಕಂಡುಕೊಳ್ಳಬಹುದು. ಸದಸ್ಯತ್ವ ಹಾಗೂ ಷೇರು ಬಂಡವಾಳ. ಸನ್ 2023 ಮಾರ್ಚ್ 31ಕ್ಕೆ ಸದಸ್ಯರ ಸಂಖ್ಯೆ 1170 ಇದ್ದು, ಷೇರು ಬಂಡವಾಳ 33,54,600 ರೂಪಾಯಿಗಳನ್ನು ಹೊಂದಿದ್ದರೆ, ಪ್ರಸ್ತುತ ಸಾಲಿನಲ್ಲಿ 41 ಜನ ಹೊಸ ಸದಸ್ಯರು ಹೊಂದಿ 4 ಜನ ಸದಸ್ಯರು ಕಡಿಮೆಯಾಗಿ ದಿನಾಂಕ 31/3/2024ಕ್ಕೆ ಒಟ್ಟು ಸದಸ್ಯರು.
ಬಹುಶಃ ನಮ್ಮ ಅಪ್ಪಾರು ಒಂದು ಲೆವೆಲ್ನಾಗ ಇದ್ದಾಗ ಇಲ್ಲೆಲ್ಲ ಸೇವೆ ಮಾಡಿದ್ರು. ಅವರಿಂದ ನನಗೆ ವರ್ಗಾವಣೆ ಆಯ್ತು. ಅಧ್ಯಕ್ಷರು ಸ್ವತಃ ಬಂದು ನನಗೆ, "ಇಲ್ಲ, ನಿಮ್ಮ ಅಪ್ಪಾರೆಲ್ಲ ಇಲ್ಲಿ ಚಲೋ ಇದು ಮಾಡ್ಕೊಂಡು ಹೋಗ್ಯಾರಪ್ಪ ವ್ಯವಹಾರ, ನೀನು ಮಾಡು, ನಿನ್ನ ಹೆಸರಿಗೆ ಅದನ್ನ ಇದು ಮಾಡ್ತೀವಿ" ಅಂತ ಅಂದ್ರು. ಆಯ್ತು ರೀ ಅಧ್ಯಕ್ಷರು, ನೀವು ಹೆಂಗಂತೀರಿ ಹಂಗಂತೇಳಿ ಸ್ವತಃ ಅಧ್ಯಕ್ಷರು ಬಂದು, ನಾ ಸಣ್ಣವಿದ್ರು ಸಹಿತ ಬಂದು ಹೇಳಿದ್ರು. ಭಾಳ ಖುಷಿ ಆಯ್ತು ನನಗೆ. ಯಾಕಂದ್ರೆ ಇದು ಹಳೆ ಬ್ಯಾಂಕ್, ನಾವು ಇಲ್ಲೇ ಇದ್ವಿ. ರಾಯಬಾಗ ಮನ್ಯಾಗ ನಮ್ಮ ಅಪ್ಪಾರು ದುಡಿತಿದ್ರು. ಹೆಚ್ಚಾಗಿ ಸೌಜಿ ಮಂದಿರ ಕೂಟ ನಮ್ಮ ಅಪ್ಪಾರ ಒಡನಾಟ. ನಮ್ಮ ಅಪ್ಪಾರನ್ನ ಸೌಜಿ ಅಂತ ತಿಳ್ಕೊಂಡ್ಬಿಟ್ಟಿದ್ರು. ಯಾಕಂದ್ರೆ ಯೂಟ್ಯೂಬ್ ಸಾವ್ಕಾರ ಕಡೆ ಭಾಳ ದಿವಸ ದುಡಿದಿದ್ರು. ಬಸ್ಸಿನ ಡ್ರೈವರ್ ಆಗಿ, ಅವ್ರ ಮನ್ಯಾಗೆಲ್ಲ ಅಕೌಂಟೆಂಟ್ ಆಗಿ ಮಾಡಿದ್ರು. ಹಂಗಾಗಿ ನನಗೆ ಇದು ಬ್ಯಾಂಕ್ ಹೆಮ್ಮೆ ಅನಿಸುತ್ತೆ. ನಿಜವಾಗಿ ಹೇಳ್ಬೇಕಂದ್ರೆ, ಎಷ್ಟೋ ಏಳು ಬೀಳುಗಳನ್ನು ಕಂಡು ಮತ್ತೆ ಇವತ್ತು ಸುಸ್ಥಿತಿಯಲ್ಲಿ ನಿಂತು 50 ವರ್ಷದ ಸಾಧನೆ ಅಂದ್ರೆ ಸಾಮಾನ್ಯ ಅಲ್ಲ ಇದು. ಒಂದು ಸಂಘ ನಡೆಸೋದಂದ್ರೆ ಒಂದು ಮನೆ ನಡೆಸೋದಕ್ಕಿಂತನೂ ಹೆಚ್ಚಿದು. ಯಾಕಂದ್ರೆ ಎಲ್ಲಾರು ಕುಟುಂಬದವ್ರಿಗಿಂತ ಹೆಚ್ಚು ನೋಡ್ಕೊಂಡು ಹೋಗ್ಬೇಕಾಗತ್ತೆ. ಎಷ್ಟೋ ಮಂದಿ ಅಧ್ಯಕ್ಷರಿಗೆ ಬೇದಾರ, "ಏ, ಇದನ್ನ ಯಾಕೆ ಬೇಕು ನಿಮ್ಗೆ, ಯಾಕೆ ಬೇಕು, ಇದನ್ನ ಸಹಿಸ್ಕೋಬಾರ್ದು" ಅಂತ ಸ್ವತಃ ಅವ್ರ ಮನ್ಯಾಗೂ ಸಹಿತ ಅಕ್ಕಾರ ಬೈದಿರ್ಬೋದು. ಹಂಗಾಗಿ ಈಗ ಎಲ್ಲರೂ ನಾವು ನಮ್ಮ ಬ್ಯಾಂಕು, ನಮ್ಮ ಮನಿ ಬ್ಯಾಂಕ್ ಅಂತೇಳಿ ಇದು ಮಾಡ್ಕೊಂಡು ಇದರ ಉನ್ನತಿಗೋಸ್ಕರ ನಾವೆಲ್ಲರೂ ಹಗಲು ಶ್ರಮಿಸಿ, ಯಾರೇ ಸಾಲ ತಗೊಂಡಿದ್ರು ಸಹಿತ, ಇವತ್ತು ನಾನು ತಗೊಂಡಿರ್ತೀನಿ, ಸಾಲ ತಗೊಂಡಿದ್ರು ನಿಯತ್ತಾಗಿ ಕಟ್ಟಿ ಈ ಬ್ಯಾಂಕಿನ ಅಭಿವೃದ್ಧಿಗೋಸ್ಕರ ನಾವು ಒಂದು ಶ್ರಮ ಹಾಕಿದ್ವಿ ಅಂದ್ರೆ ಇನ್ನೂ 100 ವರ್ಷ, ಸಾವಿರಾರು ವರ್ಷ ಇದು ಮುಂದಿನ ಪೀಳಿಗೆಗೋಸ್ಕರನು ಉಳಿಲಿ ಅಂತ ನಂದೊಂದು ಎರಡು ಅನಿಸಿಕೆಗಳನ್ನ ಹೇಳ್ತೀನಿ.
ವಹಿಸಿದಂಥ ನಮ್ಮ ಅಧ್ಯಕ್ಷರಾದಂಥ ವಿ.ಡಿ. ಮೇಘರಾಜ್ ಅವರೇ, ಎಲ್ಲ ನಿರ್ದೇಶಕ ಮಂಡಳಿಯವರೇ, ವಕೀಲವರೇ, ಎಲ್ಲ ಮುಖ್ಯವಾಗಿ ಷೇರ್ದಾರರೇ, ನಿಮ್ಮೆಲ್ಲರ ಸಹಕಾರ ಪ್ರೀತಿಯಿಂದ ಇದು 50ನೇ ವರ್ಷಕ್ಕೆ ಕಾಣಲಿಕ್ಕೆ ಒಂದು ಕಾರಣವಾಗಿದೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹಿಂಗೆ ಮುಂದುವರೆದ್ರೆ ಇದು ನಾವು ಪ್ರಪ್ರಥಮವಾಗಿ ನೆನೆಸ್ಬೇಕಂದ್ರ ಸಂಸ್ಥಾಪಕರ ಶ್ರೀ ವೆಂಕಟೇಶ ತುಳಸಿದಾಸ ಭಾಂಡೆಯವ್ರನ್ನ ಭಾಳ ನೆನೆಸ್ಬೇಕು. ಇದ್ರೊಳಗೆ ಅವ್ರು ಸ್ವತಃ ಸಂಸ್ಥಾಪಕರಾಗಿ ಅವರು ಮಾಡಿದಂಥ ಒಂದು ಸೇವೆ ಅವರಲ್ಲಿ ಸ್ಮರಿಸ್ಕೋಬೇಕು ನಾವು. ಇವತ್ತಿದ್ದರೆ ಭಾಳ ಸಂತೋಷ ಆಗ್ತಿತ್ತು. ಅವರೊಂದು ಅನುಪಸ್ಥಿತಿಯೊಳಗೆ ಇದು ಕಾರ್ಯಕ್ರಮ ನಡೆಯಾಗ್ತಾ ಇದೆ ಅಂತವ್ರು ಒಂದು ಈ ಸಭೆಯಲ್ಲಿ ನಾವು ನೆನೆಸ್ಬೇಕು. ಮತ್ತೆ ಇದು ಏಳು ಬೀಳು ಭಾಳ ಕಂಡೈತಿ. ಅದ್ರ ಬಗ್ಗೆ ಒಟ್ಟ ಅವ್ರು ನಮ್ಮ ಕುಗ್ಗಿಲ್ಲ, ಹಿಗ್ಗಿಲ್ಲ. ಅವ್ರು ನಮ್ಮ ಅಧ್ಯಕ್ಷರು ಅದು ಭಾಳ ಒಂದು ಇದು ಮಾಡ್ಕೊಂಡು ಈ ಮುಂದುವರ್ಸ್ಕೊಂಡು ಹೋಗ್ಯಾರ. ಈ ಸಹಕಾರ ಬ್ಯಾಂಕಿನೂ ಮುಂದುವರಿಲಿ ಅಂತ ಹೇಳಿ ನಾನು ಒಂದು ಎರಡು
ಕಾರ್ಯಕ್ರಮದಲ್ಲಿ ಸೊಸೈಟಿಯ ಅಧ್ಯಕ್ಷರಾದ VD. Megharaj, KV. Bandge, SS. Raibagi, MA. Navade, GS. Pawar, RS. Jeere, SC. Channi, KS. Pawar, CN. Raibagi, RA. Bandge, VS. Raibagi, ನ್ಯಾಯವಾದಿ ಆರ್.ಎಂ. ರಾಯಬಾಗಿ ಸೇರಿದಂತೆ ಅನೇಕರು ಇದ್ದರು.
ಇದು ಒಂದು ಈ ಜಗದಂಬಾ ಕೋಆಪರೇಟಿವ್ ಸೊಸೈಟಿಯ ಒಂದು ಸುದೀರ್ಘ ಒಂದು ಪಯಣ ಅನ್ಬೇಕು. ಯಾಕಂದ್ರೆ 50 ವರ್ಷಗಳ ಪಯಣ ಅಂದ್ರೆ ಏನು, ಸಾಕಷ್ಟು ಏಳು ಬೀಳುಗಳು ಕಂಡಂತ ಒಂದು ಸೊಸೈಟಿ ಇದು. ಇದಕ್ಕೆ ಪ್ರಪ್ರಥಮವಾದ ಕಾರಣೀಭೂತರಾದ ವೆಂಕುಸ ತುಳಜನ್ಸ ಬಾಂಡಿಗೆ ಸ್ವತಂತ್ರ ಯೋಧರು ಅವ್ರು ನೆನೆಸ್ಬೇಕಾಗತ್ತೆ. ಯಾಕಂದ್ರೆ ಈ ಸೊಸೈಟಿ ಕಟ್ಟಲಿಕ್ಕೆ ಸಾಕಷ್ಟು ಅದು ಶ್ರಮ ವಹಿಸಿದ್ದಾರೆ, ಸಾಕಷ್ಟು ಕಾಳಜಿ ವಹಿಸಿದ್ರು. ಯಾವುದೇ ವಿಷಯ ಇದ್ರು ಸಹ, ಬ್ಯಾಂಕಿನ ವಿಷಯ ಇದ್ರೆ ಮೊದಲಾಗಿ ಬಂದು ಅವರು ಹಾಜರಾಗ್ತಿದ್ರು. ಸಾಕಷ್ಟು ಸಲ ಬ್ಯಾಂಕಿಂಗ್ ಹಿಂಗಾಗಿದ್ದಕ್ಕೆ ಸಾಕಷ್ಟು ನೊಂದ್ಕೊಂಡ್ರು ಅವರು, ನೊಂದ್ಕೊಂಡ್ರು. ನೆಕ್ಸ್ಟ್ ಮತ್ತೇನ ಮುಂದೆ ವಿಶ್ವನಾಥ ಮೆಗರಾಜ್ ಅವರ ಅಧ್ಯಕ್ಷರಾಗಿದ್ದ ಒಂದು ಪ್ರಗತಿ ಪಥದಲ್ಲಿ ಇದು ಬ್ಯಾಂಕ್ ನಡೀತು. ಈಗೇನಪ್ಪ ಸೊಸೈಟಿ ನೀವು ಸಹಕಾರ ಇದಕ್ಕೆ ಮೇನ್ ಮೇಲ್ಗಡೆ ಹಾಕಿದ್ರೆ ಸಹಕಾರ ಸಹಜೀವನದ ಸಂಕೇತ. ಯಾಕಂದ್ರ ಕೋಆಪರೇಟಿವ್ ಸೊಸೈಟಿ ಅಂದ್ರೆ ಏನು? ನಿಮ್ಮಿಂದ ನಮ್ಗ ಬ್ಯಾಂಕಿಗೆ ಲಾಭ, ಲಾಭ ನಮ್ಮಿಂದ ಏನೈತೆ ಅಂದ್ರೆ ಷೇರ್ದಾರರಿಗೆ ಲಾಭ. ಯಾಕಂದ್ರ ಈಗ ಸಾಲ ಕೊಟ್ಟಂತದ್ದು ಏನೈತಂದ್ರೆ ಎದಕ್ಕೆ ಕೊಟ್ಟಿರ್ತಾರ ಅಂದ್ರೆ ಯಾವ ಉದ್ದೇಶಕ್ಕೆ ಸಾಲ ಕೊಟ್ಟಿರ್ತಾರ ಆ ಉದ್ದೇಶಕ್ಕೆ ಬಳಸ್ಕೋಬೇಕು, ಅದು ಮೇನ್ ಇಂಪಾರ್ಟೆಂಟ್. ಯಾಕಂದ್ರ ಸಾಲ ಕೊಟ್ಟಿದ್ದ ಉದ್ದೇಶ ಬೇರೆ, ನೀವು ಬಳಸಿದ ಉದ್ದೇಶ ಬೇರೆ ಅಂದ್ರೆ ಮುಂದೆ ಕಟ್ಟಕ್ಕಾಗಲ್ಲ. ಮುಂದೆ ನೀವು ಕಟ್ಟಕ್ಕಾಗಿಲ್ಲ ಅಂದ್ರೆ ನಿಮ್ಮ ರೊಕ್ಕ ಅದು, ನಮ್ಮ ರೊಕ್ಕ ಅಲ್ಲ, ಬ್ಯಾಂಕಿನ ರೊಕ್ಕ ಅಲ್ಲ ಅದು, ನಿಮ್ ಜನರ ರೊಕ್ಕ, ಸರ್ಕಾರ ರೊಕ್ಕ. ಅದು ಏನೈತಿ ರೊಕ್ಕ ಮುಂದೆ ಅದು ಮತ್ತೆ ಬೇರೆಯವರಿಗೆ ದುಡಿಲಿಕ್ಕೆ ಕೊಡ್ಲಿಕ್ಕೆ ಅನಾನುಕೂಲ ಆಗುತ್ತೆ. ಇದು ನಾವು ಮನಗಣಬೇಕು. ಯಾಕಂದ್ರೆ ದುಡ್ಡು ಎಲ್ಲರಿಗೂ ಒಂದೇ. ಅದಕ್ಕೆ ಏನೈತಂದ್ರೆ ನೀವು ಸರಿಯಾಗಿ ಉಪಯೋಗ ಮಾಡ್ಕೊಂಡ್ರೆ, ಸರಿಯಾಗಿ ಟೈಮ್ ಕಟ್ಟಿದ್ರೆ ಅದರಿಂದ 2% ಡಿಸ್ಕೌಂಟ್ ಇದೆ ಸರ್, ಸರಿಯಾಗಿ ಟೈಮ್ ಕಟ್ಟಿದ್ರೆ. ಮತ್ತೇನಪ್ಪಾ ಅಂದ್ರೆ ಇನ್ನೊಂದು ವಿಶೇಷ ರಿಯಾಯಿತಿ 2% ಸಹ ಮಂತ್ಲಿ ಮಂತ್ಲಿ ಇಂಟ್ರೆಸ್ಟ್ ಕಟ್ಟಿದ್ರೆ 2% ಅದೇನೈತಂದ್ರೆ ರಿಯಾಯಿತಿ ಐತಿ, ಅದ್ರದ್ದು ಉಪಯೋಗ ತಗೋಬಹುದು. ಅದು ಒಂದು ನೀವು ಅದ್ರದ್ದು ಬೆನಿಫಿಟ್ ತಗೋಬಹುದು. ಆದ್ರಿಂದ ಸರಿಯಾದ ಟೈಮ್ಗೆ ಸಾಲ ಕಟ್ಟೋದು ಬಹಳ ಇಂಪಾರ್ಟೆಂಟ್ ಐತಿ. ಯಾಕಂದ್ರೆ ಮತ್ತೇನೋ ನೀವು ಜಾಮೀನ್ದಾರ ಮಾಡ್ತೀವಿ, ಸಿಕ್ಕಂಗ್ ಜಾಮೀನ್ದಾರ ತಗೊಂಡು ಹಾಕ್ಬಿಡ್ತೀವಿ. ನಾಳೆ ಏನಾಗತ್ತಂದ್ರೆ is also held equal responsible. ಯಾರು ಜಾಮೀನ್ದಾರ ಅದಾರ ಅವರು ಸಹ ಈಕ್ವಲಿ ಹೆಲ್ಡ್ ರೆಸ್ಪಾನ್ಸಿಬಲ್. ಅದಕ್ಕೆ ದಯವಿಟ್ಟು ಜಾಮೀನು ತಗೊಳ್ಳೋ ಮುಂದ, ಜಾಮೀನು ಕೊಡೋ ಮುಂದ ದಯವಿಟ್ಟು ವಿಚಾರ ಮಾಡ್ರಿ, ಸರಾಸರಿ ವಿಚಾರ ಮಾಡಿ ಜಾಮೀನು ಕೊಡ್ರಿ. ನಾಳೆ ಯಾಕಂದ್ರೆ ನೀವು ಜವಾಬ್ದಾರ ಆಗ್ತೀರಿ. ಇದು ಒಂದು ಮಾತು ಕಿವಿ ಮಾತು ಹೇಳ್ತೀನಿ. ನೆಕ್ಸ್ಟ್ ಏನಪ್ಪಾ ಅಂದ್ರೆ 1200 ಸದಸ್ಯರು ಅದಾರ. ಸಾಕಷ್ಟು ಸದಸ್ಯರು ಕಮ್ಮಿ ಕಮ್ಮಿ ಅನ್ಸಾಕತ್ತೈತಿ. ಇದ್ರ ಸುಮಾರು ಒಂದು 50% ಸದಸ್ಯರು ಇರ್ಬೇಕಾಗಿತ್ತು. ಅದಕ್ಕೆ ಮುಂದಿನ ಸಲ ಸರ್ ವಾರ್ಷಿಕ ಸಾಧಾರಣ ಸಭೆಯಲ್ಲಿ ಅವ್ರು ಹೇಳಿದ್ರು, ನಮ್ಮ ಸೆಕ್ರೆಟರಿ ಮತ್ತು ಆಡಳಿತ ಮಂಡಳಿಗಳು ಹೆಚ್ಚಿನ ಸದಸ್ಯರ ಸಂಖ್ಯೆಯಲ್ಲಿ ಭಾಗವಹಿಸಿದ್ರೆ ಏನಾಗತ್ತಂದ್ರೆ ಅವ್ರ ಕಡೆಯಿಂದ ಸಾಕಷ್ಟು ಏನ ಬರ್ತಾವು, ಕುಂದು ಕೊರತೆಗಳು ಬರ್ತಾವು, ಸಾಕಷ್ಟು ವಿಚಾರಗಳು ವ್ಯಕ್ತ ಆಗ್ತಾವ. ಅವಾಗ ಏನಂತಂದ್ರ ಹ್ಯಾಂಗ ನಾವು ಬ್ಯಾಂಕ್ ಇನ್ನೊಂದು ಸ್ವಲ್ಪ ಪ್ರಗತಿ ಪಥದಲ್ಲಿ ಹೋಗ್ಬೇಕು ಅಂತೇಳಿ ನಮ್ಗೆ ಗೊತ್ತಾಗತ್ತೆ. ಯಾಕಂದ್ರೆ ಸಾಕಷ್ಟು ಮಂದಿ ಕುಂದು ಕೊರತೆ ಹೇಳ್ತಾರೆ, ಅವ್ರಿಗೆ ಹೇಳಕ್ಕಾಗಲ್ಲ. ಈ ಟೈಮ್ನಲ್ಲಿ ಅವ್ರಿಗೆ ನಜರ ತಗೊಂಬಂದ್ರೆ ನಾವೇನು ಸುಧಾರಣೆ ಏನ್ ಮಾಡ್ಕೋಬೇಕು, ಆಡಳಿತ ಮಂಡಳಿ ನಜರ್ ತಗೊಂಬಂದ್ರೆ ಅವ್ರು ಏನ್ ಸುಧಾರಣೆ ಮಾಡ್ಕೋಬೇಕು ಅದು ಮಾಡ್ಕೊಳಕ್ ಬರ್ತಾರೆ.
ವಾರ್ಷಿಕೋತ್ಸವ ವಿಜೃಂಭಣೆಯಿಂದ ಆಚರಿಸಬೇಕನ್ನೋ ಸಲುವಾಗಿ ಇವತ್ತು ಡಿವಿಡೆಂಡ್ ಈ ಸಲ 5% ಡಿಕ್ಲೇರ್ ಮಾಡಿದ್ವಿ. ಮುಂದೆ ಕೆಲವೊಂದು ಖರ್ಚು ವೆಚ್ಚ ಹೆಚ್ಚು ಬರ್ತದೆ ಅಂತೇಳಿ ಹೆಚ್ಚಿಗೆ ನಾವು ಈ ಸಲ 10% ಕೊಡ್ಬೋದಾಗಿತ್ತು. ಕೊಟ್ಟರೆ ಮುಂದಿನ ಖರ್ಚಿಗೆ ನಮ್ಮ ಅಡೆತಡೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಈ ವರ್ಷ 5% ನಾವು ಕೊಡ್ತೀವಿ. ಮತ್ತು ಸಾಕಷ್ಟು ಜನರಿಗೆ ಸಾಲ ಕೊಟ್ಟಿವಿ, ಮರುಪಾವತಿನೂ ಒಳ್ಳೆ ರೀತಿ ನಡೆಯತ್ತೆ. ಇನ್ನಿಷ್ಟು ಎಲ್ಲ ಸದಸ್ಯರು ಇದಕ್ಕೆ ಇನ್ನಿಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಮರುಪಾವತಿ ಮಾಡಿ ಜಾಮೀನ್ದಾರರಾಯ್ತು, ಸಾಲಗಾರರಾಯ್ತು ಕೊಟ್ಟು ನಮಗೀಗ 20 ಲಕ್ಷ ತನಕ ಕೊಡಕ್ಕೆ ಪವರ್ ಇತ್ತು. ಈಗ ಮತ್ತೆ ನಾವು 50 ಲಕ್ಷ ತನಕ ಕೊಡಾಕ ಆಫೀಸಿಂದ ನಾವು ಪಡ್ಕೊಂಡಿವಿ. 50 ಲಕ್ಷ ತನಕ ಕೊಡೋ ಸಲುವಾಗಿ ನಮಗೆ ಪರ್ಮಿಷನ್ ಕೊಟ್ಟಾರ ಅವರು. ಆಗಲಿ, ಏನು ತಪ್ಪಿಲ್ಲ. 20 ಲಕ್ಷ ಅಂತ ನಮಗೆ ಕೊಡೋದೈತಿ, ಕೊಡ್ತೀವಿ. ಯಾವುದೋ ಪ್ಲಸ್ ಸಾಲ ಏನು ಜಾಮೀನು ಸಾಲ ಅಂತ ಕೊಡಾಕತ್ತೀವಿ 50,000 ತನಕ. ಪ್ಲಸ್ ಸಾಲ 20 ಲಕ್ಷ ತನಕ ಇತ್ತು, ಅದು ಇನ್ನಾದ್ರೂ ಮುಂದೆ ಕೊಡ್ತೀವಿ, ಏನು ಸಮಸ್ಯೆ ಇಲ್ಲ. ಅದಕ್ಕೆ ಎಲ್ಲ ನಮ್ಮ ಸದಸ್ಯರುಗಳು, ನಮ್ಮ ಬ್ಯಾಂಕಿನ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನಷ್ಟು ಷೇರ್ದಾರಾಗಿ ಹೆಚ್ಚಿನ ಸಾಲವನ್ನು ಪಡೆದು, ಏನು ನಮ್ಮ ಹತ್ರ ಡಿಪಾಸಿಟ್ ಐತಿ, ಇಲ್ಲ ಅಂತಲ್ಲ, ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನಷ್ಟು ಸಾಲ ಪಡೆದು ಹೆಚ್ಚಿನ ಸಂಖ್ಯೆಯಲ್ಲಿ ಇದಕ್ಕೆ ಇನ್ನಷ್ಟು ಅಭಿವೃದ್ಧಿ ಮಾಡ್ಬೇಕಂತೇಳಿ ನನ್ನ ಎರಡು ಮಾತುಗಳನ್ನು ಹೇಳಿ ನಾನು ಮುಗಿಸ್ತೀನಿ.